ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ರಾಮಾಯಣದ ಅಯೋಧ್ಯೆಯ ಪೌರಾಣಿಕ ಕಥೆ ಇದು ಹೇಗಿತ್ತು ನೋಡಿ. ಔದ್ ಅಥವಾ ಅವಧ್ ಎಂದು ಕರೆಯಲ್ಪಡುವ Ayodhya ನಗರವು ಉತ್ತರ ಪ್ರದೇಶದಲ್ಲಿದೆ. ಸದ್ಯ ಪ್ರಪಂಚಾದ್ಯಂತ ಈ Ayodhya ಸುದ್ದಿಯಲ್ಲಿದೆ. ಇಲ್ಲಿ ನಿರ್ಮಾಣವಾಗಲಿರುವ ಭವ್ಯ ರಾಮ ಮಂದಿರ ಇದಕ್ಕೆ ಕಾರಣ. Ayodhya ರಾಮ ಮಂದಿರ ಹಾಗೂ ಅದರ ಘಟನೆಗಳ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದೆ. ಈ ನಗರವು ಗೌತಮ ಬುದ್ಧ ಮತ್ತು ಮಹಾವೀರರಂತಹ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವ್ಯಕ್ತಿಗಳ ಜೊತೆಗೆ ಸಂಬಂಧ ಹೊಂದಿದೆ. ನಗರವು ಹಿಂದೂಗಳ ಯಾತ್ರಾಸ್ಥಳವಾಗಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿದೆ. Ayodhya ಅನೇಕ ಇತಿಹಾಸವನ್ನು ಹೊಂದಿರುವ ನಗರ. ಉತ್ತರ ಭಾರತದ ಉತ್ತರ ಪ್ರದೇಶದ ಸರಯೂ ನದಿಯ ದಡದಲ್ಲಿದೆ. ಪುರಾಣ ಮತ್ತು ಇತಿಹಾಸದಲ್ಲಿ ಮುಳುಗಿರುವ ಅಯೋಧ್ಯೆಯು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯ ಕೇಂದ್ರ ಬಿಂದುವಾಗಿದೆ. ಯಾತ್ರಿಕರು, ಇತಿಹಾಸಕಾರರು ಮತ್ತು ಪ್ರವಾಸಿಗರನ್ನು ಸಮಾನವಾಗಿ ಸೆಳೆಯುತ್ತದೆ. ಮಹಾಕಾವ್ಯ ರಾಮಾಯಣದಲ್ಲಿ ಅಯೋಧ್ಯೆಯು ರಾಮನ ಜನನ ಮತ್ತು ಅವನ ತಂದೆ ದಶರಥನ ರಾಜ್ಯವಾಗಿತ್ತು ಎಂಬ ಉಲ್ಲೇಖವೂ ಕೂಡ ಇದೆ. ಮತ್ತೊಂದು ಮುಖ್ಯವಾದ ಅಂಶ ಎಂದರೆ ಇದು ಹಿಂದೂಗಳಿಗೆ 7 ಪವಿತ್ರ ನಗರಗಳಲ್ಲಿ ಒಂದಾಗಿದೆ. ಇತಿಹಾಸದಲ್ಲಿ ಅಯೋಧ್ಯೆಯು ಕೋಸಲ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು. ಆದರೆ ಶ್ರಾವಸ್ತಿಯು ಬೌದ್ಧರ ಕಾಲದಲ್ಲಿ ದೇಶದ ರಾಜಧಾನಿಯಾಯಿತು ಎನ್ನಲಾಗುತ್ತದೆ. ಅಲ್ಲದೆ ನಂಬಿಕೆಗಳ ಪ್ರಕಾರ ಬುದ್ಧನು ಸ್ವಲ್ಪ ಕಾಲ ವಾಸಿಸುತ್ತಿದ್ದನೆಂದು ಹೇಳಲಾಗುವ ಸಾಕೇತ್ ಪಟ್ಟಣ ಮತ್ತು Ayodhya ಪಟ್ಟಣವು ಒಂದೇ ಐತಿಹಾಸಿಕ ನಗರವಾಗಿ Ayodhya ಇದು ಸುಮಾರು 6ನೇ ಶತಮಾನದ ಸುಮಾರಿಗೆ ಭಾರತದಲ್ಲಿ ಪ್ರಮುಖ ನಗರವಾಗಿತ್ತು. ಆ ಕಾಲದಲ್ಲಿ ಅಯೋಧ್ಯೆಯನ್ನು ಸಾಕೇತ್ ಎಂದು ಕರೆಯಲಾಗುತ್ತಿತ್ತು. ಮೌರ್ಯರ ಆಡಳಿತದ ಅವಧಿಯಲ್ಲಿಯೂ ಸಹ ಸಾಕೇತ್ ನಗರವು ಪ್ರಾಮುಖ್ಯತೆಯನ್ನು ಉಳಿಸಿಕೊಂಡಿತ್ತು. ಒಂದು ಕಾಲದಲ್ಲಿ ಗ್ರೀಕ್ ಆಕ್ರಮಣಕಾರರು ಸಹ ಆಕ್ರಮಣ ನಡೆಸುತ್ತಿದ್ದರು.
ರಾಮನ Ayodhya ಹೀಗಿತ್ತು. ರಾಮಾಯಣದ ಪ್ರಕಾರ Ayodhya ನಗರವನ್ನು ಮನು ನಿರ್ಮಾಣ ಮಾಡಿದ ಎನ್ನಲಾಗುತ್ತದೆ. ರಾಮನ ಕಾಲದಲ್ಲಿ Ayodhya ಬಹಳ ಸುಂದರವಾದ ನಗರವಾಗಿತ್ತು. ಇಲ್ಲಿ ಜನರು ಕಷ್ಟಗಳಿಲ್ಲದೆ ನೆಮ್ಮದಿಯಾಗಿ ಯಾವುದೇ ಭಯವಿಲ್ಲದೆ ಬದುಕು ನಡೆಸುತ್ತಿದ್ದರು. ರಾಮನ ಆಡಳಿತದ ಸಮಯದ ಈ Ayodhya ಇಂದಿಗೂ ಅನೇಕ ಜನರಿಗೆ ಉದಾಹರಣೆಯಾಗಿದೆ. ನಗರವನ್ನು ಸಮೃದ್ಧ ಮತ್ತು ಸಾಮರಸ್ಯ ಸಾಮ್ರಾಜ್ಯ ಎಂದು ಕರೆಯಲಾಗುತ್ತದೆ. ಇದನ್ನು ಇಕ್ಷ್ವಾಕು, ಪೃಥು, ಮಾಂಧಾತ, ಹರಿಶ್ಚಂದ್ರ, ಸಾಗರ, ಭಗೀರಥ, ರಘು, ದಿಲೀಪ, ದಶರಥ ಮತ್ತು ರಾಮ ಹೀಗೆ ಅನೇಕ ಪ್ರಸಿದ್ಧ ಆಡಳಿತಗಾರರು ಆಳಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.